ಏ ಬಾಯಿಲಿ, ಒಸಿ ಮೀನ್ ಹಿಡಿತಾ ಇಲ್ಲ ಅಲ್ಲಿ. ಎಲ್ಲ ಸೇರ್ಕೊಂಡು ಮೀನೆಲ್ಲ ಹಿಡ್ಕೊಂಡು ಹಿಡ್ಕೊಂಡು ಬರ್ತಾವ್ರೆ ಕಣಕ್ಕ. ನೀನ್ ನೋಡಿ ಇಲ್ಲೇ ಇದೆಯಲ್ಲಕ್ಕ. ಏ ಬಾ ಅಕ್ಕ, ಬಕ್ಕ ನೀನುವೇ.
ಎಲ್ಲ ತಾವೇ ಮಳೆ ಊದಿ ನೀರೆಲ್ಲ ಜಾಸ್ತಿ ಅಂತ ಕೂತಾರೆ. ಎಂತ ಮೀನ್ ಹಿಡಿಯಕ್ ಹೋದಿ? ಎಂತ ಮೀನ್ ಹಿಡಿಯಕ್ ಹೋದಿಲ್ಲ? ಓ, ಇದೊಳ್ಳೆ ಚೆನ್ನಾಗದೆ ಬಿಡು. ಮೀನ್ ಹಿಡಿಯಕ್ ಹೋದ್ರಂತೆ ಮೀನ. ಎಲ್ಲ ನಿಮ್ಮವ್ವ, ನಿಮ್ಮವ್ವ ಎಲ್ಲ, ನಿಮ್ಮವ್ವನ್ಗೆ ಹೇಳ್ತೀನಿ ನೋಡು. ಕಲ್ತಿರ ಚಂಗಲ್ ಬುದ್ಧಿಯ. ಎಲ್ಲ ತಾವುವೇ ಏನ್ ನೀರು ನೀರು, ಏನ್ ತಿರ್ಗಾಡಕ್ ದಾರಿ ಇಲ್ಲ, ಹೋಗಕ್ಕೆ ಸೇತುವೆಗಳೆಲ್ಲ ಮುಳಿಕೊಂಡು ಕೂತವೆ. ಮಕ್ಳು ಮರಿ ಹುಷಾರಾಗಿರ್ಲಿ ಅಂದ್ಬಿಟ್ಟು ಸ್ಕೂಲ್ಗೆಲ್ಲ ರಜಾ ಕೊಟ್ಕೊಂಡು ಅವ್ರು ಕೂತಾವ್ರೆ. ಮೀನ್ ಹಿಡಿಯಕ್ ಹೋದ್ರಂತೆ ಮೀನ. ಯಾರ ಹೇಳಿದ್ರು ನಿನ್ಗೆ?
ನಿಂಗ್ ಗೊತ್ತಾಯ್ತಲ್ಲ, ಸುಮ್ ಕೂತ್ಕಕ್ಕ. ಸಣ್ಣ ಮಕ್ಳುಗಳೆಲ್ಲ ಹೋಗಿ ಮೀನ್ ಹಿಡ್ಕೊ ಬತ್ತಲ್ವಕ್ಕ? ಏ, ಎಲ್ಲರೂ ಕುಕ್ಕೆ ಮೀನ್ ಹಿಡ್ಕೊ ಬಂದಾರೆ ಕಣಕ್ಕ. ಏ, ಬೇಕಾದ್ರೆ ಬಕ್ಕ ನೀನು, ನಿಂಗೂ ತೋರ್ಸ್ಕೊಡನು. ಅದೇ ತಕ್ಕ ನಡಿ ಮಲಕ, ನೀನ್ ಬಕ್ಕ.
ಅವ್ವ, ಅವ್ವ, ನಾನು ಮೀನ್ ಹಿಡ್ಕೊಂಡು ಬರಕ್ ಹೋಯ್ತೇನೆ ಕಣವ್ವ. ನಾನು ತಾರ್ ಬರಕ್ಕೆ ಮೀನ್ ತರ ಚೆನ್ನಾಗಿರ್ತದೆ. ಅವ್ವ, ನಾನು ಮೀನ್ ಇಕ್ಕ ಬರ್ತೀನಿ, ನಾನು ಹೋಯ್ತೀನಿ ಕಣವ್ವ. ನಾನು ಕೊಲ್ತವ, ಮೀನ್ ಹಿಡಿಯಕ್ಕೆ ಕೊಲ್ತವ, ನಾನು ಹೋಯ್ತೀನಿ ಕಣವ್ವ ಮೀನ್ ಇಕ್ಕ ಬರಕ್ಕೆ. ನಿನ್ನಂಗೆ ಆಡಿದ್ರು ನಿನ್ನ ಮುಖ ಸೇರ್ಸ್ ಹೊಡೆದು ಬಿಡ್ತೀನಿ ನಿನ್ಗೆ. ಓ, ಜನ ಏನಂದರು? ಎಂತ ಮೀನ್ ಹಿಡಕ್ ಹೋದಿ, ಆಮೇಲೆ ಕುಳ್ಗಿಳರ್ ಕಣ್ಗೆ ಕಣ್ಗಿಡ್ಸ್ಕೊಂಡು ಉಗಿಸ್ಕೊ ಬರಕ್ ನೀನು. ಏ, ನಿಂಗೆ ಎಷ್ಟೊತ್ತು ಬುದ್ಧಿ ಹೇಳಿರೋದು ನಾನು? ಹಂಗೆಲ್ಲ ಆಡ್ಬೇಡ್ದು ಕಣವ, ನಿಮ್ ಮದ್ವೆ ಫಿಕ್ಸ್ ಆಗದೆ. ಸಣ್ಣ ಆಡಾರ. ಇಲ್ಲ ಕಣವ್ವ, ಮೂರೇ ಮೂರು ಮೀನ್ ಇಕ್ಕೊಂಡು ಬರ್ತೀನಿ ಕಣವ್ವ ತಾರ್ ಮಾರಕ್ಕೆ. ಒಂದ್ ಮೂರೇ ಮೂರು ಇಕ್ಕ ಬರ್ತೀನಿ. <laughs> ನನ್ಗೊಂದು, ಸ್ವಾಮಿಗೊಂದು, ನಿಂಗೊಂದು ಮೀನ್ ಇಕ್ಕ ಬರ್ತೀನಿ. <laughs> ಹೋಯ್ತೀನಿ ಕಣವ್ವ. <laughs>
ಅಣ್ಣಂಗೆ ಹೇಳೋದು ಹಿಡ್ಕೊಂತಾನೆ.
ಈಗ ಮೀನ್ ಬೇಕು ತಾನೇ, ಅಣ್ಣನ್ಗೆ ಹೇಳ್ದ, ಆಯ್ತು ಅಂತಾನಂತೆ, ತಿನ್ನುವೆ ಇರು. ಬ್ಯಾಡ ಕಣವ್ವ, ನಾನು ಆ ಮೀನ ನಾನೇ ಇಕ್ಕ ಬರ್ತೀನಿ ಕಣವ್ವ. ಬ್ಯಾಡ ಕಣವ್ವ, <laughs> ಮೀನ್ ಇಕ್ಕ ಬರ್ತೀನಿ. ಕಾಲ್ ಮುರಿದು ಬಿಡ್ತೀನಿ ಕಲ ನಿನ್ನ. ಅರ್ಗಲ್ಸ್ಬಿಟ್ಟಿಲ್ಲ, ಅರ್ಗಲ್ಸ್ತಾವ. ಇವಳಂತೇನು ಹಠ ಮಾಡ್ಕೊಂಡು ನಿಂತವಳೆ. ನೀನು ಹಿಂಗೆ ಮಾಡಿಯಾ?
ಹೋಗಕ್ಕ ನೀನು. ಏ, ಎಲ್ಲ ಸೇರ್ಕೊಂಡು ಮೀನೆಲ್ಲ ಹಿಡಿತಾ ಕೂತವ್ರೆ. ಏನ್ ಮೀನ್ ಹಿಡಿಯಕ್ಕೂ ಬಿಡೈತಿಲ್ಲ, ಏನೂ ಇಲ್ಲ. ನಾನೇ ಹೋಗ್ಬೇಕಿತ್ತು, ಲಕ್ಷ್ಮಕ್ಕ ಹೋಯ್ತಿತ್ತು. ನಾನು ಮಾಲಕನ್ ಕರ್ಕೊಂಡು ಹೋದಂತ ನಾನ್ ಬಂದ್ರೆ ನೀವು ಹಿಂಗ್ ಆಡ್ತಿದ್ರಲ್ಲ. ನಾನೆಲ್ಲ ಮೀನ್ ಹಿಡ್ಕೊಳ್ಳೋದಂತಂದ್ರೆ. ಏ, ಹೋಗ್ರಕ್ಕ, ನೀವು ಹೋಗಕ್ಕೂ ಬಿಡೈತಿಲ್ಲ, ಏನೂ ಇಲ್ಲ. ಮಾಲಕ, ಹೋಯ್ತೀನಿ ಆರ್ತಿಕನ್ ಕರ್ಕೊಂಡು ನಾನು.
ಕಾಲ ಮುರಿದು ಬಿಡ್ತೀನಿ ಕಾಲ. 6 ತಿಂಗಳು 3 ತಿಂಗಳು ಕರ್ಕ ಹೋದ್ರ ನೀನು.
ನಾನೆಲ್ಲೋ ಮೀನ್ ಹಿಡ್ಕೊ ಬರೋದು ಎಲ್ಲ ತಿನ್ನೋದ ಅಂತ ನಾನಂದ್ರೆ, ಚಂದಾಗಿ ರೋಸ್ಟ್ ಮಾಡಿಸ್ಕೊಂಡು ಆಮೇಲೆ ಮೀನ್ ಸಾರು ಮಾಡಿಸ್ಕೊಂಡು ಉಣ್ಣದ ಅಂತ ನಾನಂದ್ರೆ, ಅಕ್ಕ ಬೇರೆ ಹೋಗ್ಬಿಡಕ್ಕಿಲ್ಲ.
ಸ್ವಾಮಿ, ಬುದಪ್ಪ ಪರವಾಗಿಲ್ಲ. ಅವ್ವ ಬ್ಯಾದ ಅಂತದ್ದೆ. ನಂಗೂ ಮದ್ಯಾಗಿ ಪಿತ್ತು ಮದ್ಬುತ್ತದಲ್ಲ ಮದ್ದೆಯ, ಅಕ್ಕಿ ಮೀನಿಕ್ಕ ಬದ್ದು ಅಂತ ಅವ್ವ ಅಂತದ್ದೆ. ನಾನು ಬೇಕಾದೆ ಮಧ್ಯೆ ಮಾಕತ್ತೀವಲ್ಲ, ಆಗ ಮೀನಿಕ್ಕ ಬದಕ್ ಹೋಗೋದ ಬುದು, ಪರವಾಗಿಲ್ಲ. ಕಾಲ್ ಮುರಿದು ಬಿಡ್ತೀನಿ. ನನ್ನ ಮನೆ ಒಳಗೆ ಹೋದ್ಮೇಲೆ ಹೋಗಿದ್ರೆ ಮಲ್ಲ ನೀನು. ಇಲ್ಲ ಕತೆ ಬುಧವ ತದಿ, ನಾನು ಯಾಕೆ ಹೋಗೋದು? ನೀನು ಬ್ಯಾದ ಅಂದ್ಮೇಲೆ ನನ್ಗೆ ಮಾಡಕ್ ಕೇಳ್ತಾ ಇಲ್ವವ ಬುದು? ನಂಗೆ ಮಧ್ಯೆ ಪಿತ್ತಾಗದಲ್ಲ, ಅಕ್ಕೆ ನಾನು ಎಲ್ಲೂ ಹೋಗಲ್ಲ, ಇಲ್ಲಂದು ಹೋಗನ್ನು. ನೀನೇ ಹೇಳ್ದಲ್ಲ, ನೀನು ಎಲ್ಲೂ ಹೋಗೋದ್ ಬೇಡ, ಮಧ್ಯೆ ಪಿತ್ತಾಗದೆ ಅಂದ್ಬಿಟ್ಟು. ಅದ್ನಾರ ಯಾರ
ಹಂಗಲ್ಲ ಕಣಕ. ಏ ಮಾಲಕ, ಏನೇನೋ ಮಾತಾಡ್ಬೇಡ ಕಣಕ. ಪಿತ್ತಲ್ಲ ಕಣಕ, ಪಿಕ್ಸ್ ಪಿಕ್ಸು ಪಿಕ್ಸ್ ಅನ್ಬೇಕನಕ. ಈ ಅಕ್ಕೆ ನಾನು ಬಡ್ಕಂಡೆ ನಿನ್ನ ಬಕ್ಕ ನಮ್ಮ ಮಾಸ್ಟರ್ ದುಡ್ಡು ಸ್ಕೂಲ್ ಸೇರ್ಸ್ಕೊಡ್ತೀನಿ ಅಂತ ಕೇಳ್ದೆ ಹೋದೆ. ನೋಡು, ನಾನೆಲ್ಲ ಇಂಗ್ಲೀಷ್ನೆಲ್ಲ ನೋಡೋದು ಮಾತಾಡೋದು ಕಲ್ತ್ಕೊಂಡಿನಿ. ಏ, ನೀ ಯಾವಾಗ ಕಲ್ತಿಯೋ ಏನೋ.
ಈಗ ಸ್ಕೂಲ್ ಕಳಿಸ್ಬೇಕು ಇವಳನ್ನ. ಬಿರ್ನ ಅರ್ಥ ಆಯ್ತದೆ ಇವಳಿಗೆ. ಏನಕ್ಕ, ನಮ್ಮ ಅಣ್ಣನ ಮಗ ಬತ್ತಾಕೂತವನಲ್ಲ ಸರಿಯಾಗಿ ಮೀನ ಹಿಡ್ಕೊಂಡು.
ಓ, ಏನಕ್ಕ, ಕುಳ್ಳಣ್ಣ ಹಿಂಗ್ ಬರ್ತಕತಾನೆ?
ಮಾವ ಬತ್ತು, ಮಾವ ಬತ್ತು.
ಅದೇ ತಕೊಳ್ಳಿ ಮೀನಾ, ಸಾರು ಮಾಡ್ಕೊಳ್ಳಿ.
ಅಯ್ಯೋ, ಮೀನಾ ಎಲ್ಲಿ ತಂದಿದಪ್ಪ? ಎಲ್ಲಿ ತಕ ಬಂದಿದೆ?
ಯಾಕನತೆ, ಗದ್ದೆಗೆ ನೀರು ತುಂಬಿಕೊಂಡು ಒಳೆ ಮೀನೆಲ್ಲ ಹತ್ಬಿಟ್ಟಿದ್ದೋ, ಅದಕ್ಕೆ ತಕ ಬಂದಿದೆ ಕತೆ. ತಕೊಳ್ಳಿ, ಸಾರು ಮಾಡ್ಕೊಳ್ಳಿ.
ನಿಮ್ಮ ಮನೆಗೆ ತಕೊಂಡು ಹೋಗ್ಬೇಕು ತಾನೇ, ಯಾಕೆ ತಕ ಬರಕ್ ಹೋದೆ?
ಏ ಕೊನಿ ಮಸ್ತಾಗಿ ತಕ ಬಂದಿದೆ ಕತೆ, ನಮ್ಮ ಮನೆಗೂ ಕೊಟ್ಟಿವ್ನಿ ಕತೆ.
ಅಣ್ಣ, ಅಣ್ಣ, ನನ್ಗೊಂದ್ ಮೀನ್ ಕೊಡೋಣ.
ಆ, ನಿನಗೊಂದು ಬೇಕಲ್ಲ ಸ್ವಾಮಿ? ಹಾಂ, ಬಾ, ಮನೆಗೆ ಕೊಟ್ಟನು ಅತ್ತೆಯವರೇ ತಕೊಳ್ಳಿ.
ಕುಳ, ನಮಗೆ ಒಂದು ಕೊಡು ಸಾಕು, ಅಷ್ಟೆಲ್ಲ ಬೇಡ ಕತೆ. ನಿಮ್ಮ ಮಾವನು ತಿನ್ನಕ್ಕಿಲ್ಲ, ರವಿನೂ ತಿನ್ನಕ್ಕಿಲ್ಲ, ನಾನು ಮಾಲ ಇಬ್ಬರೇ ಕತೆ ತಿನ್ನೋದು ಮೀನ. ಅವ್ರೇನೋ ಒಂದು ತುಂಡ್ರು ಉಣ್ಣಕ್ಕಿಲ್ಲ. ಒಂದು ಕೊಡು ಸಾಕು, ಇನ್ನೊಂದೇ ವೈದ್ಯನ್ಗೆ ಕೊಟ್ಬಿಡು. ಪಾಪ ಅಷ್ಟೊತ್ತಿಂದ ಮೀನು ಹಿಡಿಯಕ್ಕೆ ಹೋಗೋದ, ಮೀನು ಹಿಡಿಯಕ್ಕೆ ಹೋಗೋದಂತ ಬೆಂಡೆತ್ತಿತ್ತು.
ಏನ ಮೀನು ಹಿಡಿಯಕ್ಕೆ ಹೋಗೋಣಂತಂತಿದ್ದ? ಏ, ಹೋಗಿದ್ರೆ ಕಾಲು ಮುರಿದ್ಬಿಡ್ತೀನಿ ಕಾಲ. ನೀರು ಜಾಸ್ತಿ ಕಣೋ, ಹೋಗ್ಬಿಡಿ ಯಾರುವೆ.
ನಾನು ಕರೆಕ್ಟ್ ತಕೊಂಡ್ ಕುಳ, ಬಾ ಅಂತ.
ಏ, ಹಂಗಲ್ಲ ಕಣ, ಅದೇ ನಾನು ಮೀನ್ ಹಿಡ್ಕೊ ಬರೋದ ಅಂತ ಕರಿತಿದೆ. ಈಗ ನೀನೇ ಮೀನ್ ತಂದಿಲ್ಲ, ಈಗ ನಾ ಕರೀಕ್ಲಾಕತ್ತೆ. ಅಣ್ಣ, ಕೊಡೋಣ ನಂಗೊಂದ.
ತಕ ಮತ್ತೆ ನಿಂಗೊಂದು.
ಎಂತ ಮೀನಣ್ಣ ಇದು? ನಂಗೆ ಎತ್ತಕ್ಕೆ ಆಯ್ತಲ್ವಲ್ಲಣ್ಣ?
ಹೆಚ್ಚು ಕಡಿಮೆ ನಿನಗಿಂತ ಉದ್ದಕ್ಕೆ ಅದಲ್ಲ, ಇನ್ನೇನು? ಆ ಮೀನು ತಿನ್ನಿ, ನಿನ್ನಗಿಂತ ದೊಡ್ಡದ ಮೀನೇ ಅದು ತಿಂತೀನಿ ಅಂತಿದ್ರ ನೀನು.
ಬಿಟ್ಟಣ, ನಮ್ಮ ಅವ್ವನ ಕೈಲಿ ಸಾರು, ಕಬಾಬು, ಆಮೇಲೆ ರೋಸ್ಟ್ ಎಲ್ಲಾನು ಮಾಡಿಸ್ಕೊಂಡು ಒಳ್ಳೆ ಚಪ್ಪರ್ಸ್ಬಿಡ್ತೀನಿ ಕಣ. ಭಾಳ ಚೆನ್ನಾಗಿರೋ ಮೀನ್ ತಂದಿದ್ದೆ ಕಣ.
ಹೋಗು ಹೋಗು, ತಿನ್ನು ಹೋಗು. ಆ, ನೀನು ತಿನ್ನಕ್ಕಿಲ್ಲ ಮೀನಾ?
ತಿಂತೀನಿ ನಾನು. ನಾನು ಮೀನು ಅಂದ್ರೆ ನಂಗೆ ಒತ್ತಿತ್ತಲ್ಲ. ಅವ್ವ ಪೈ ಮಾಡ್ತಾಳೆ, ಆಮೇಲೆ ಕಬಾಬ್ ಮಾಡ್ತದೆ, ತಾರ್ ಮಾಡ್ತದೆ, ತುಪ್ಪದಾಗಿರ್ತದೆ, ತಿಂತೀನಿ. ಮಾವ ನೀನು ಬಾ ಮಾವ ನಮ್ಮ ಮನೆಗೆ, ಅವ್ವ ತಾರ್ ಮಾಡ್ತಾಳೆ, ನೀನು ತಿನ್ನುವೆ. ನೀನು ಬಾ ಮಾವ. ಕುಳ ಬಾ, ಅಡಿಗೆ ಮಾಡ್ತೀನಿ, ಇಲ್ಲೇ ಊಟ ಮಾಡುವಂತೆ ನೀನು. ನಿಮ್ಮ ಮನೇಲಿ ಬೇಕಾದ್ರೆ ನಾಳೆ ಮಾಡುವಂತೆ.
ಏ, ಇಲ್ಲ ಕತೆ ಅತೆ, ಮೀನು ನಿಮ್ಗೆ ಉಜ್ಜ ಬರಕಿಲ್ಲ ಮತ್ತೆ.
ಅಯ್ಯ, ನಾನು ಉಚ್ಕೋತೀನಿ ಬಿಡಪ್ಪ.
ಕೊಡತೆ ಉಚ್ಕೊಟ್ಟನು.
ಅಣ್ಣ, ನಂಗೆ ಊಚ್ ಕೊಡೋಣ.
ಸಾರು ಮಾಡ್ಕೊಟ್ಬಿಡ್ತೀನಿ, ಅಥವಾ ಉಣ್ಕೊಬಿಡ್ಲ ಎಲ್ಲ ಮಾಡ ನಿನ್ನ.
ಏ, ಬಿಡಣ, ಬೇಡ ಕತೆ, ಸುಮ್ಮನೆ ಕತೆ. ನಮ್ಮ ಅವ್ವನ ಕೈಲಿ ಉಜ್ಜಿಸ್ಕೊಂಡು ನಾನು ಅಡುಗೆ ಮಾಡ್ಕೊತೀನಿ. ಬನ್ನಿ, ಊಟ ಮಾಡುವೆ.
ಓ, ಏನಾರ ಕರ್ದಿಲ್ಲ ಬಿಡಪ್ಪ.
ಮೀನು ತೂಕ ಆಗ್ಬಿಟ್ಟದೆ ಕಣಕ, ನಿಂತ್ಕೊಳಕ್ ಇಲ್ಲ. ಹಚ್ಚಿ ಹೋಯ್ತೀನಿ, ಬಾ ನಮ್ಮ ಮನೆಗೆ ಊಟ ಮಾಡದ.
ಸ್ವಾಮಿ ನೀನೇ ಯಾ, ಸ್ವಾಮಿ ನೀನೇ ಯಾ ಊಟ ಮಾಡು. ನಾನು ಮಾವ ಮೀನ್ ತಕ ಬಂದದಲ್ಲ, ಅದ್ರಲ್ಲಿ ನಾನು ಊಟ ಮಾಡ್ತೀನಿ, ನೀನು ನಿಮ್ಮ ಅವ್ವ ಎಲ್ಲ ಊಟ ಮಾಡಿ.
ಕಣಕ, ಸರಿ ಕಣಕ.
ಸಾರು ಮಾಡ್ಕೊಡ್ತೀನಿ, ಊಟ ಮಾಡ್ಕೊಂಡು ಹೋಗುವಂಥದ್ದು ಎಷ್ಟೊತ್ತು? ಬಾ, ಖಾರ ಆಡಿಸ್ಬಿಟ್ಟು ಒಲೆ ಮೇಲೆ ಮಡ್ಬಿಟ್ಟು ಕುದಿಯೋ ಗಂಟ ಮೀನು ಉಜ್ಬಿಟ್ಟು ಹಾಕ್ಬಿಟ್ರೆ ಒಂದು ಗಳಿಗಾಯ್ತೈತೆ ಕತೆ, ಬಾ.
ಇಲ್ಲ ಕತೆ, ಹೋಗತ್ತೆ. ಅಲ್ಲಿ ಮೀನು ತಂದಿನೆಲ್ಲ, ಮೀನೆಲ್ಲ ಅಚ್ಚುಕಟ್ಟು ಮಾಡ್ಕೊಡ್ಬೇಕು. ಅವನುವೆ ಮೀನು ಹಿಡಿಯಕಂತ ಹೊಂಟೋಗಿತ್ತು. ಆಗ ನಮ್ಮ ಹೊಲದಲ್ಲಿ ನಾಲ್ಕೈದು ಮೀನು ಸಿಕ್ಕಿದ್ವ. ನಾನು ಮನೆಗೆ ಒಂದು ಮೂರು ಮಡಗ್ಬಿಟ್ಟು ನಿಮ್ಗೆ ಎರಡು ತಕ ಬಂದೆ.
ಅಲ್ಲ, ನೀನು ಇಷ್ಟೆಲ್ಲ ಹೊತ್ಕೊ ಬಂದಿಲ್ಲ, ಒಂದು ತಂದಿದ್ರೆ ಸಾಕಾಗೋದು. ನಿಮ್ಮ ಮನೇಲಾದ್ರು ಜಾಸ್ತಿ ಜನ ಅವರೇ, ಎಲ್ಲ ತಿನ್ನೋರವ್ರೆ.
ಅದೇ ದೊಡ್ಡ ದೊಡ್ಡವಕ್ಕ ಸುಮ್ಕಿರತ್ತೆ, ಇದಕ್ಕಿಂತ ದೊಡ್ಡ ದೊಡ್ಡವು. ಏ, ಒಂದೊಂದು ಮೀನೇ 2.5 ಕೆಜಿ 3 ಕೆಜಿ ಮೀನು ಬರ್ತವೆ. ಅಲ್ಲೂ ಮೀನು ಕತೆ ಬಿಡತ್ತೆ.
ಅಷ್ಟು ಮಟ್ಟಕ್ಕೆ ಗದ್ದೆ ಹೊತ್ಕೊಂಡಿದ್ವಾ?
ಇವ್ ಕಣತೆ, ಒಸಿ ನೀರ ಒಸಿ ನೀರ, ಎಲ್ಲೆಲ್ಲೂ ನೀರು ಕಣತೆ. ನೀರು ಜಾಸ್ತಿಯಾಗಿ ಒತ್ತುರ್ಸ್ಕೊ ಬಂದ್ಬಿಟ್ಟು ಏಯ್, ಹೋಗ ಹೊಂಟೋಗಬೇಕನ್ನತ್ತೆ ಮೀನು ಮಸ್ತ್ ತಗೊಂಡೋಗವೆ, ಸಿಕ್ದು ಅನ್ನೋದೆರಡು.
ನಾನು ನೋಡ್ಬೇಕಾಗಿತ್ತು ಕಣಪ್ಪ.
ಏ, ಸಾಕು ತಕತೆ, ಆಸೆ ದುರಾಸೆ ಯಾಕೆ, ದುರಾಸೆ ಯಾಕತೆ, ಸಾಕು ತಕೊಳ್ಳಿ. ಊರವರೆಲ್ಲ ಮಾತ್ರ ಈಗ ಒಳ್ಳೆ ಮಳೆ ಬಂದಿದ್ದು ಕೊತ್ಕು ಒಳ್ಳೆ ಚಂದ ಮೀನು ತಿನ್ಕೊಂಡ್ರು ಕಣತೆ. ಸೊಸ್ಲುಗಳು, ಆಮೇಲೆ ನಳ್ಳಿ, ಆವತಿ, ಅಯ್ಯೋ ಒಸಿ ಹಿಡಿತಾ ಇಲ್ಲ ಕಣತೆ, ಒಸಿ ಹಿಡಿತಾ ಇಲ್ಲ. ಏನಮೇಲೆ ಕೊಲ್ಲು ಕೊಲ್ಲಿಗಣೆಲ್ಲವ ಇದಾಗ್ತಾವ್ರೆ ಕಣತೆ, ಈ ಬಲೆಯ ಕೊಲ್ಲು ಕೊಲ್ಲಿಗಣೆಲ್ಲ ಆಗ್ತಾವೆ.
ಹ್ಞೂ, ಈಗ ಕೊಲ್ಲಿಗಣಲಿ ನೀರು ಬೀಳ್ತದಲ್ಲ, ಅಲ್ಲಿಗೆ ಕೊಡಬ ಅಂತ ಬರ್ತದೆ ಕಣಪ್ಪ. ಅದನ್ನ ಹಾಕ್ಬಿಟ್ರೆ ಸುಸ್ಲುಗಳೆಲ್ಲವ ಹೋಗಿ ಹೋಗಿ ತುಂಬ್ಕೋತವೆ. ಬಲೆ ಹಾಕಕ್ಕತ್ತದ, ಅಲ್ಲಿಗೆ ಸಿಕ್ಕಕ್ಕಾಗ್ತದೆ, ಬಲೆ ಹಾಕಾಯ್ತಿಲ್ಲ, ಕೊಡಬ ಹಾಕ್ಬೋದು.
ಕಣತೆ. ಮೀನಂತೂ ಮೀನು ಒಳ್ಳೆ ಮಳೆಗೆ ಹೊತ್ಕುವೆ ಹುಸಿ ಮೀನು.
ಸರಿ ಹೋಗು, ಮೀನ್ ತದ್ ಮಾಡ್ಕೊಂಡು ಉಂಡ್ಕೊಂಡು ಬಾ ನೀನು.
ಏನಕ್ಕ, ಕುಳ್ಳಣ್ಣ ಮೀನ್ ಕೊಟ್ನಲ್ಲ, ನಮ್ಮ ಅವ್ವನ್ಗೆ ಸಾರು ಮಾಡೋದು ಇವತ್ತು ಯೋಚನೆ ಮಾಡಿಲ್ಲ. ಕುಳ್ಳಣ್ಣ ಕೊಡ್ತು ಅಂದ್ಬಿಟ್ಟು ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತೀನಿ ತಾಳಕ.
ಒಳ್ಳೆ ಸ್ವಾಮಿ, ಮೀನ ಕೊಟ್ಬಿಟ್ಟು ಅಡುಗೆ ಮಾಡಿಸ್ಕೊಂಡು ಉಂಡ್ಬಿಟ್ಟೆ ಬರಬೇಕು. ಕಾಲು ಮುರ್ಬಿಡ್ತೀನಿ, ಕಾಲ ತೆಗಿತಾ ಓಡಾಡೋರು ನೀನು.
ಇಲ್ಲ ಕಣೆ, ಬಿಡೋಣ ಸರಿ.
ಮುಂದುವರಿಯುವುದು.
ಅಣ್ಣ, ನೋಡೋಣ, ನಮ್ಮ ಅಣ್ಣ ನಮ್ಮ ಕುಳ್ಳಣ್ಣ ಇಲ್ವಾ, ಒಂದ್ ಮೀನ್ ಕೊಟ್ಟ. ಈಗ ಹೋಗ್ಬಿಟ್ಟು ಚಂದ ಸಾರು ಮಾಡಿಸ್ಬಿಡ್ತೀನಿ. ನಮ್ಮ ಅವ್ವನ್ಗೆ ಅಲ್ಲೇ ಮೇಲೆ ಖಾರ ಪುಡಿ ಉಪ್ಪು ಸಾರ್ಬಿಟ್ಟು ಫ್ರೈ ಮಾಡಕ್ ಬರ್ತದೆ, ಅದನ್ನ ಮಾಡ್ಸ್ಕೊಬರ್ತದೆ. ಹೆಂಗಿರ್ತದೆ ಗೊತ್ತಾ? ಸೂಪರ್ ಇರ್ತದೆ. ಏನಂದಿರಿ? ನಾನಂತೂ ಮೀನ್ ಸಾರು ಉಣ್ಕೊಂಡೆ ಮನೆ ಕಳೋದು. ಅದು ಎಷ್ಟು ಕರೆ ಆಗ್ಲಿ. ಹಂಗೆ ಆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಹಂಗೆ ಎಲ್ಲರಿಗೂ ನಮಸ್ಕಾರ.